ನಮಸ್ಕಾರ ಪ್ರಿಯ ವೀಕ್ಷಕರೇ, ಇವತ್ತಿನ ವಿಡಿಯೋದಲ್ಲಿ ಯಾವ ವಿಷಯ ಬಗ್ಗೆ ನಾನು ತಿಳಿಸ್ಕೊಡ್ತೇನೆ ಅಂದರೆ, what do the colour of this page, ಈ ಪುಟದಲ್ಲಿ ಇರುವ ಬಣ್ಣಗಳ ಅರ್ಥವೇನು? ಈಗೆಲ್ಲರಿಗೂ ಗೊತ್ತಿದೆ, ಪ್ರೆಗ್ನೆಂಟ್ ವುಮೆನು, ಲ್ಯಾಕ್ಟೇಟಿಂಗ್ ಮದರು, ಮಕ್ಕಳ ಮಾಹಿತಿ ಎಂಟ್ರಿ ಮಾಡಿದರೆ ಯಾವ ಮಗು ಯಾವ ಪರಿಸ್ಥಿತಿಯಲ್ಲಿದೆ ಎಂಬುದು ಮತ್ತು ಯಾವ ಗರ್ಭಿಣಿ ಯಾವ ತ್ರೈಮಾಸಿಕದಲ್ಲಿದ್ದಾರೆ ಎಂಬುದು ನಾವು ಅಲ್ಲಿ ನಮಗೆ ಬಣ್ಣಗಳ ಮುಖಾಂತರ ಗುರುತಿಸಲಾಗಿದೆ. ಅದನ್ನು ಈಗ ನಿಮಗೆ ತಿಳಿಸ್ಕೊಡ್ತೀನಿ. ಇದ್ರ ಮೇಲೆ ಕ್ಲಿಕ್ ಮಾಡಿದ ನಂತರ ತ್ರೈಮಾಸಿಕ, ತಿಂಗಳು, ವಾರ. ಹಸಿರು ಬಣ್ಣದ್ದು ಒಂದನೇ ತ್ರೈಮಾಸಿಕ, 0ರಿಂದ 3 ತಿಂಗಳು, 0ರಿಂದ 13 ವಾರಗಳು. ಎರಡನೇ ತ್ರೈಮಾಸಿಕ ಕಿತ್ತಳೆ ಬಣ್ಣದ್ದು, 3 ತಿಂಗಳಿಂದ 6 ತಿಂಗಳು, 14 ವಾರದಿಂದ 27 ವಾರ. ಕೆಂಪು ಬಣ್ಣ ಮೂರನೇ ತ್ರೈಮಾಸಿಕ, 6 ತಿಂಗಳಿಂದ 9 ತಿಂಗಳು, ವಾರ 27ರಿಂದ 42 ವಾರಗಳು. ಅಂದರೆ ರೆಡ್ ಅಂದರೆ ಡೆಲಿವರಿ ಆಗುವಂತಹ ಸೂಚನೆ, ಡೇಂಜರ್ ಝೋನ್ ಅಂತೇಳಿ, 6ರಿಂದ 9 ತಿಂಗಳು. ಅದೇ ರೀತಿಯಾಗಿ ಇದು ಗರ್ಭಿಣಿ ಮಾಹಿತಿ ಆಯಿತು. ಈಗ ಮಗುವಿನ ಮಾಹಿತಿ ನೋಡೋಣ. ಅದೇ ರೀತಿಯಾಗಿ ಬಣ್ಣಗಳಿಂದ ಗುರುತಿಸಿರುತ್ತಾರೆ. ಕೆಂಪು ಬಣ್ಣ ತೀವ್ರ ಅಪೌಷ್ಟಿಕತೆ, ಸ್ಯಾಮ್. ಕಿತ್ತಳೆ ಬಣ್ಣ ಮಧ್ಯಮ ತೀವ್ರ ಅಪೌಷ್ಟಿಕತೆ, ಮ್ಯಾಮ್. ಕಂದು ಬಣ್ಣ ಅಧಿಕ ತೂಕ. ನೀಲಿ ಬಣ್ಣ ಬೊಜ್ಜು. ಹಸಿರು ಬಣ್ಣ ಸಾಮಾನ್ಯ. ಇದು ಬಣ್ಣಗಳ ಅರ್ಥ ಮಗುವಿನ ಮುಂದೆ ಇರುತ್ತದೆ. ನಾವು ಈ ಬಣ್ಣಗಳಿಂದ ಆ ಮಗು ಯಾವ ಪರಿಸ್ಥಿತಿಯಲ್ಲಿದೆ, ಯಾವ ಮ್ಯಾಮು, ಸ್ಯಾಮು, ಓವರ್ ವೇಟು, ಓಬೇಸು, ನಾರ್ಮಲ್ ಇದೆ ಅಂತೇಳಿ ನಾವು ಐಡೆಂಟಿಫಿಕೇಷನ್ ಮಾಡ್ಬೋದು. ಇಲ್ಲಿ ನೀವು ನೋಡಿದ್ರೆ ಗೊತ್ತಾಗುತ್ತೆ, ಹಸಿರು ಬಣ್ಣ ಹಸಿರು ಬಣ್ಣದಿಂದ ಕೂಡಿದೆ, ಇದು ಕಂದು ಬಣ್ಣದಿಂದ ಕೂಡಿದೆ ಈ ಮಗುವಿಂದು.
ಎಲ್ಲ ಮಕ್ಕಳು ಹಸಿರು ಬಣ್ಣದಿಂದ ಕೂಡಿದೆ. ಒಂದು ಮಗು ಕಂದು ಬಣ್ಣ ಅಂದರೆ ಅಧಿಕ ತೂಕ ಹೊಂದಿದೆ ಅಂತೇಳಿ ನಾವು ಈ ಬಣ್ಣಗಳಿಂದ ನಾವು ತಿಳಿಯಬಹುದು. ಎಲ್ಲನೂ ಹಸಿರು ಬಣ್ಣದಿಂದ ಈ ರೌಂಡಲ್ಲಿ ಆ ಮಗುವಿನ ಚಿತ್ರ ಭಾವಚಿತ್ರದಲ್ಲಿ ಇದೆ. ಇವರು ಕೂಡ ಹಸಿರು ಬಣ್ಣದಲ್ಲಿ ಅಂದರೆ 2 ತಿಂಗಳಲ್ಲಿ, 2 ತಿಂಗಳಿದ್ದಾರೆ. 0ರಿಂದ 0ಯಿಂದ 3 ತಿಂಗಳು. ನೋಡಿದ್ರಲ್ವಾ ಬಣ್ಣಗಳು ಹೇಗೆ ನಾವು ಅರ್ಥ ಮಾಡಿಕೊಂಡಿದ್ದೇವೆ ಎಂಬುದನ್ನು ಈ ವಿಡಿಯೋದಲ್ಲಿ ನಾನು ಸಂಪೂರ್ಣವಾಗಿ ತಿಳಿಸಿಕೊಟ್ಟಿದ್ದೇನೆ. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.